ಪತ್ರ ಬರೆದ ಕ್ಷಣ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ, ಚಿತ್ರಹಿಂಸೆಯಿಂದ ಪಾರ್ವತಮ್ಮ ಅವರು ಪತ್ರ ಬರೆದಿದ್ದಾರೆ. ನನ್ನಿಂದ ನನ್ನ ಪತಿಗೆ ತೊಂದರೆ ಆಗಬಾರದು ಅಂತ ಪತ್ರ ಬರೆದಿದ್ದಾರೆ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, 12 ವರ್ಷದ ಹಿಂದಿನ ವಿಚಾರ ಈಗ ಸಿಎಂಗೆ ತೊಂದರೆ ಆಗ್ತಿದೆ ಅಂತ ಪತ್ರ ಬರೆದಿದ್ದಾರೆ. ಒಂದೇ ಒಂದು ಕಳಂಕ ಬರದ ಹಾಗೆ ಸಿದ್ದರಾಮಯ್ಯ ಇದ್ದಾರೆ. ಹಿಂದುಳಿದ ವರ್ಗದವರು ಎರಡನೇ ಬಾರಿ ಸಿಎಂ ಆಗಿದ್ದಾರೆ. ಚೆನ್ನಾಗಿ ಸರ್ಕಾರ ನಡೀತಾ ಇದೆ, ಕಾನೂನಿದೆ, ಕಾನೂನು ರೀತಿಯಲ್ಲಿ ಕ್ರಮ ಆಗುತ್ತೆ ಅಂತ ಹೇಳಿದರು. ಬಿಜೆಪಿಯವರು ರಾಜೀನಾಮೆ ಕೇಳ್ತಾರೆ ಅಂದ್ರೆ ರಾಜೀನಾಮೆ ಕೊಡೋರು ಯಾರು? ವಿಜೇಂದ್ರ ಅವರಿಗೆ ನಾಚಿಕೆ ಆಗಲ್ವಾ? 135 ಶಾಸಕರು ಸಿದ್ದರಾಮಯ್ಯ ಜೊತೆಗೆ ಇದ್ದೇವೆ ಅಂತ ಮಧು ಬಂಗಾರಪ್ಪ ಕುಟುಕಿದ್ದಾರೆ.
ಈಗ ಪತ್ರ ಕೂಡ ಬರ್ದಿದ್ದಾರೆ ಪಾರ್ವತಮ್ಮ ಅವರು.
ಅದು ಪತ್ರದಲ್ಲಿ ಉಲ್ಲೇಖ ಆಗಿರೋದನ್ನ ಓದಿ ಅದನ್ನ ಮಿಸ್ಇಂಟ್ರಪ್ಟ್ ಮಾಡಿ ಓ ಇದು ಕೊಡ್ತಾ ಇದ್ದಾರೆ ಅದಕ್ಕೆ ತಪ್ಪು ಮಾಡಿಬಿಟ್ಟಿದ್ದಾರೆ ಅಲ್ಲ. ಚಿತ್ರಹಿಂಸೆ, ಆ ಹಿಂಸೆಗೆ ಆ ಹೆಣ್ಮಗಳು ಆ ತಾಯಿ ಸ್ಥಾನದಲ್ಲಿರೋರು ಅವ್ರ ಯಜಮಾನರಿಗೆ ತೊಂದರೆ ಆಗಬಾರ್ದು ಅಂತ ಆ ಭಾವನೆಯನ್ನು ನೋಡಬೇಕಾಗತ್ತೆ. ಅದನ್ನು ಸಿದ್ದರಾಮಯ್ಯ ಅವರು ಕೂಡ ರೀಟ್ವೀಟ್ ಮಾಡಿದ್ದಾರೆ. ಯಾಕೆಂದರೆ ಅವ್ರಿಗೇನು ಅದು ದೊಡ್ಡದಲ್ಲ. ಆದರೆ 12 ವರ್ಷದ್ದು ಇದನ್ನು ತಗೊಂಡು ಹೋಗಿ ಒಂದೇ ಸತಿಗೆ ನಮ್ಮ ಯಜಮಾನರಿಗೆ ನನ್ನಿಂದ ತೊಂದರೆ ಆಗ್ತಾ ಇದೆ, ಇವತ್ತುವರೆಗೂ ಕೂಡ ಕಳಂಕ ಬಂದಿಲ್ಲ. ನೋಡಿ, ಸ್ವಲ್ಪ ಒಂದು ಅರ್ಥ ಮಾಡ್ಕೊಳ್ಳಿ. ಹಿಂದುಳಿದ ವರ್ಗದವರು ಎರಡನೇ ಸತಿ ಇವತ್ತು ಚೀಫ್ ಮಿನಿಸ್ಟರ್ ಆಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವತ್ತು ಎಂಥ ಕಾರ್ಯಕ್ರಮಕ್ಕೆ ಬಂದಿರೋದು? ನಾನು ಎಲ್ಲಿಂದ ಬಂದಿರೋದು? ಮೊಟ್ಟೆ ಕಾರ್ಯಕ್ರಮ. ಇವರು BJPಯವರು ಅವ್ರ ಹಣೆ ಬರೋಕ್ಕೆ ಇದನ್ನೇನಾರು ಮಾಡಿದ್ರಾ? ಹಾಂ, ಅದಕ್ಕೆ ಹೇಳ್ತಾ ಇರೋದು, ಹಂಗೆ ಕೊಟ್ಟ ತಕ್ಷಣ ತಪ್ಪಾಗಿದೆ ಅಂತ ಹೇಳಲ್ಲ. ಹಿಂಸೆ ತಡಿಲಾರ್ದೆ ಸಾಕಾಗಿ ಅವ್ರ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಒಬ್ಬರು ಮಾಡಿದಾರಷ್ಟೆ.
ಕುಮಾರಸ್ವಾಮಿ ಅವರ ಮೇಲೂ FIR ದಾಖಲಾಗಿದೆ.
ಅಲ್ಲ, ಯಾರ್ಯಾರ ಮೇಲೆ ಕಾನೂನು ಅಂತ ಅದೇ ಹೇಳ್ತಾ ಇದ್ನಲ್ಲ, ಕಾನೂನಿದೆ. ಕಾನೂನಿದ್ದಾಗ ಅದ್ರ ಮೇಲೆ ಕ್ರಮ ಜರುಗಬೇಕು. ಕಾನೂನಿದೆ, ಸಿದ್ದರಾಮಯ್ಯ ಅವ್ರ ಮೇಲೆ ಈಗ FIR ಆಗುತ್ತೆ, FIR ಆಗಿದೆ, ಮತ್ತು ಏನೇನು ಮಾಡಬೇಕು ಮಾಡ್ತಾರೆ. ಅವ್ರು ಏನೇನು ಡಿಫೆನ್ಸ್ ಇದೆ ರಾಜ್ಯದಲ್ಲಿ, ನಮ್ಮ ಕಾನೂನಿದೆ, ನಮ್ಮ ದೇಶದಲ್ಲಿ ಕಾನೂನಿದೆ, ಅದನ್ನು ಮಾಡ್ತಾರೆ. ಆದರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ED ತರೋದು ಇದೆಲ್ಲ ವಿಂಡಿಕ್ಟಿವ್ನೆಸ್ ಎದ್ದು ಕಾಣಿಸ್ತಾ ಇದೆ. ಯಾರು BJP ಅವರು?
ಬಿಜೆಪಿ ಅವರು ಸರ್, ಸಿಎಂ ಸಿದ್ದರಾಮಯ್ಯ.
ಕೊಡೋರು ಯಾರು? ಕೊಡೋರು ಯಾರು? ರೂಲ್ಸ್ ಇದೆಯಾ? ಕೊಡಬೇಕು ಅಂತ ರೂಲ್ಸ್ ಇದೆಯಾ? ಮಾಡ್ಕೊಳ್ಳಿ, ತಗೊಳ್ಳಿ. 5 ನಿಮಿಷದೊಳಗೆ ಇದು ಮಾಡ್ತಾರೆ ಅಂತೇಳಿ 5 ನಿಮಿಷ ಆಯ್ತು, 50 ನಿಮಿಷ ಆಯ್ತಲ್ಲ. ಅಲ್ರಿ, ಒಂದು ನಿಮಿಷ. ಈ ಪಾದಯಾತ್ರೆ ಮಾಡಿದವರು ಅವ್ರದ್ದು ಅಫಿಡವಿಟಲ್ಲಿ ನೋಡಿದ್ದೀರಾ? ನಾನೊಬ್ಬ ದೊಡ್ಡ ಕಳಂಕ, ನನ್ನ ಮೇಲೆ ಕೇಸಿದೆ, ನಾನು ಮನಿ ಲಾಂಡ್ರಿಂಗ್ ಮಾಡಿದ್ದೀನಿ, ಕರಪ್ಷನ್ ಮಾಡಿದ್ದೀನಿ, ಅದಕ್ಕೆ ನನ್ನ ಮೇಲೆ FIR ಇದೆ. ಅದನ್ನು ಕೇಳಿದಿರ ಅವರಿಗೆ? ನಾಚಿಕೆ ಆಗಲ್ಲ ಅವ್ರು ವಿಜೇಂದ್ರ ಅವರಿಗೆ? ಫಸ್ಟ್ ಇದಕ್ಕೆ ಕೊಡ್ಲಿ ಉತ್ತರ, ಸಿದ್ದರಾಮಯ್ಯ ಅವ್ರಿಗಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಇನ್ನೂ FIR ಆಗಿದೆ, ಬೇಕಾದಷ್ಟಿದೆ. ನಮ್ಮ ದೇಶದಲ್ಲಿ ಕಾನೂನು ಗೌರವ ಕೊಡೋದು ನಮ್ಮ ಕೆಲಸ. ಇದು ವಿಂಡಿಕ್ಟಿವ್ ಆಗಿ ಆಗಿರೋದ್ರಿಂದ ಕಾನೂನು ಹೋರಾಟವನ್ನು ಅನಿವಾರ್ಯವಾಗಿ ನಾವು ಮಾಡಬೇಕಾಗ್ತದೆ. 136 ಶಾಸಕರು ಕೂಡ ಅವ್ರ ಪರವಾಗಿ, ಕಾರ್ಯಕರ್ತರಿಂದ ಜನರು ಅವ್ರ ಪರವಾಗಿದ್ದಾರೆ. ಅದೇ ಅವ್ರಿಗೆ ಶಕ್ತಿ, ಅದೇ ಅವರೇ ನಮಗೆ ಶಕ್ತಿ.